ನೆಹೆಮೀಯನ ಪುಸ್ತಕ 4ನೇ ಅಧ್ಯಾಯ 14ನೇ ವಚನ. ನಿಮ್ಮ ಹಗೆಗಳಿಗೆ ಹೆದರಬೇಡಿರಿ, ಮಹೋನ್ನತನು ಭಯಂಕರನೂ ಆಗಿರುವ ಕರ್ತನನ್ನು ನೆನಪು ಮಾಡಿಕೊಂಡು. ಕರ್ತನಲ್ಲಿ ಪ್ರೀತಿ ದೈವ ಜನರೇ, ದೇವರಾಗಿರುವಂಥ ಯೇಸು ಕರ್ತನು ನಿಮ್ಮನ್ನು ಈ ಲೋಕದಲ್ಲಿ ಬಹಳವಾಗಿ ಪ್ರೀತಿಸಿ ಆರಿಸಿ ತೆಗೆದುಕೊಂಡಿದ್ದಾರೆ. ಅವರು ನಿಮ್ಮನ್ನು ಪ್ರೀತಿಸುವುದರಿಂದಲೇ ನೀವು ಅವರ ಮೇಲೆ ನಂಬಿಕೆ ಇಟ್ಟು ಈವರೆಗೂ ಸಹ ನಡೆದುಕೊಂಡು ಬರುವ ಹಾಗೆ ಕೃಪೆ ಮಾಡಿದ್ರು. ಈ ದಿನದಲ್ಲಿ ನನ್ನ ಜೀವಿತದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದೆಯಲ್ವಾ, ನೋವುಗಳಿದೆಯಲ್ವಾ, ಹೋರಾಟಗಳಿದೆಯಲ್ವಾ, ಸಾಲಗಳಿದೆಯಲ್ವಾ, ನನ್ನ ಸುತ್ತಲೂ ಇಷ್ಟೊಂದು ವಿಧವಾದಂಥ ಕಾರ್ಯಗಳಿರುವುದಾದರೆ ನಾನು ಬದುಕುವುದು ಹೇಗೆ ಎಂಬುದಾಗಿ ಚಿಂತಿಸ್ತಾ ಇದ್ದೀರಾ? ಹೆದರಬೇಡ್ರಿ. ನಿಮ್ಮ ಪೂರ್ವಿಕರನ್ನು ನೋಡ್ರಿ. ಸತ್ಯವೇದದಲ್ಲಿ ಅನೇಕ ಸಾಕ್ಷಿಗಳನ್ನು ಕರ್ತನಿಟ್ಟಿದ್ದಾರಲ್ವಾ? ದೇವರಾಗಿರುವಂಥ ಯೇಸುವನ್ನೇ ನೋಡ್ರಿ. ನಿಮ್ಮನ್ನು ಯಾವಾಗ ನೀವು ದೇವರಾದ ಯೇಸುವನ್ನು ಅಂಗೀಕರಿಸಿಕೊಂಡ್ರೋ ಆಗಲೇ ನಿಮಗೆ ಹಗೆಗಳು ಎದ್ದೇಳಲ್ಪಡ್ತಾರೆ. ಯಾಕಂದರೆ ಯೇಸುವೆ ಹೇಳ್ತಾರೆ, ಲೋಕದ ಹಗೆಗಳಿಗೆ ನೀವು ಹೆದರಬೇಡ್ರಿ, ಯಾಕಂದರೆ ಅದು ನನ್ನನ್ನು ಸಹ ಹಾಗೆ ಮಾಡ್ತು, ಹಾಗೆ ನಿಮ್ಮನ್ನು ಸಹ ಹಾಗೆ ಮಾಡ್ತಾ ಇದೆ ಎಂಬುದಾಗಿ ಹೇಳಿ. ನೆಹೆಮೀಯನು ದೇವರಲ್ಲಿ ಭಯಭಕ್ತಿ ಉಳ್ಳನಾದಂಥ ಮನುಷ್ಯನು. ದೇವರಿಗೋಸ್ಕರವಾಗಿ, ದೇವರ ಚಿತ್ತವನ್ನು ಮಾಡಲಿಕ್ಕೋಸ್ಕರವಾಗಿ, ಕರ್ತನ ಚಿತ್ತದನುಸಾರವಾಗಿ ಅವನು ಪೌಳಿ ಗೋಡೆಯನ್ನು ಕಟ್ಟಲಿಕ್ಕೋಸ್ಕರವಾಗಿ ಸಿದ್ಧವಾಗಿದ್ದಾನೆ. ಆದರೆ ಶತ್ರುಗಳು ಅವನ ಸುತ್ತಲೂ ಸಹ ಗುಣುಗುಟ್ಟಲು, ವಿರುದ್ಧವಾಗಿ ಮಾತನಾಡುತ್ತಲೂ ಮಾತ್ರವಲ್ಲದೆ ಅವನಿಗೆ ಎದುರು ಬೀಳಲಿಕ್ಕೋಸ್ಕರವಾಗಿಯೂ ಹೊಂಚು ಹಾಕಲ್ಪಟ್ಟು ಕಾಯ್ತಾ ಇದ್ದಾರೆ. ಪ್ರತಿದಿನವೂ ಸಹ ಈ ವರ್ತಮಾನವನ್ನು ಅವರಿವರಿಂದ ತಿಳಿಯಲ್ಪಡುತ್ತಾ ಇದ್ದಾರೆ. ಆದರೆ ನೆಹೆಮೀಯನ ನಂಬಿಕೆ ಏನಾಗಿತ್ತು ಅಂದರೆ, ನಮ್ಮ ಹಗೆಗಳಿಗೆ ನಾವು ಹೆದರುವಂಥದ್ದು ಬೇಡ, ನಮ್ಮ ಜೊತೆಯಲ್ಲಿ ಭಯಂಕರನಾದಂಥ ದೇವರಿದ್ದಾರೆ, ಹಾಗಾಗಿ ನಾವು ಅವರನ್ನು ನೆನಪು ಮಾಡಿಕೊಳ್ಳೋಣ ಎಂಬುದಾಗಿ ಹೇಳಿ ತನ್ನ ಜೊತೆಯಲ್ಲಿದ್ದಂಥ ಸೇವಕರಿಗೂ ಯೆಹೂದ್ಯರಿಗೂ ಹೇಳ್ತಾ ಇದ್ದಾರೆ. ಇಂದು ಕರ್ತನು ನೆಹೆಮೀಯನ ಮುಖಾಂತರವಾಗಿ ಮಾತ್ರವಲ್ಲದೆ ದೇವರಾತ್ಮನ ಮುಖಾಂತರವಾಗಿ ನನ್ನ ಮೂಲಕವೂ ಸಹ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ. ನಿಮ್ಮ ಹಿಂದೆ ಮುಂದೆ ಮಾತನಾಡುವಂಥವ್ರು, ನಿಮಗೆ ವಿರುದ್ಧವಾಗಿ ಎದ್ದೇಳುವಂಥವ್ರು, ನಿಮ್ಮನ್ನು ಹೊಡೆದು ಹಾಕ್ತೇವೆ, ಬೀಳಿಸ್ತೇವೆ, ನಿಮ್ಮನ್ನು ನಾಶ ಮಾಡ್ತೇವೆ ಅನ್ನುವಂಥವ್ರ ವಿಷಯದಲ್ಲಿ ಹೆದರ್ಕೋಬೇಡ್ರಿ. ನಿಮ್ಮ ಸುತ್ತಲೂ ಇಂಥ ಶಬ್ದಗಳು ಕೇಳಲ್ಪಟ್ಟು, ಇಂಥ ಕಾರ್ಯಗಳನ್ನು ನಿಮಗೆ ವಿರುದ್ಧವಾಗಿ ನಡೆಯಲ್ಪಟ್ಟು ಸಹ ನಿಮ್ಮ ಸುತ್ತಲೂ ಹಾಗೆ ನಡೀತಾ ಇದೆಯಲ್ವಾ, ಅದನ್ನು ನೋಡಬೇಡ್ರಿ. ನಿಮ್ಮ ಪಕ್ಕದಲ್ಲಿ, ನಿಮ್ಮ ಜೊತೆಯಲ್ಲಿ, ನಿಮ್ಮೊಳಗಡೆ ವಾಸಿಸುವಂಥ ದೇವರನ್ನು ನೋಡ್ರಿ. ಅವರು ಭಯಂಕರ ಶೂರನಾಗಿ ಇದ್ದಾರೆ, ನಿಮ್ಮ ಪಕ್ಷ ಇದ್ದಾರೆ. ನಿಮ್ಮ ಹಗೆಗಳ ಆಲೋಚನೆಗಳೆಲ್ಲವೂ ಸಹ ಬೀಳಲ್ಪಡ್ತದೆ. ಕರ್ತನು ನಿಮ್ಮ ಕೊಂಬುಗಳನ್ನು, ನಿಮ್ಮ ತಲೆಗಳನ್ನು ಅವರು ಎತ್ತಿಸಲ್ಪಡುವ ಹಾಗೆ, ಹೆಚ್ಚಿಸಲ್ಪಡುವ ಹಾಗೆ ನಿಮ್ಮನ್ನು ಅವರ ಮುಂದೆ ಕರ್ತನ ಘನಪಡಿಸುವವರಾಗಿದ್ದಾರೆ. ದೇವರಿಗೋಸ್ಕರವಾಗಿ ಕಾರ್ಯವನ್ನು ಮಾಡ್ರಿ, ದೇವರು ನಿಮಗೋಸ್ಕರವಾಗಿ ಕಾರ್ಯ ಮಾಡ್ತಾರೆ. ಯೇಸುವಿಗೋಸ್ಕರವಾಗಿ ನಿಂತ್ಕೊಳ್ಳ್ರಿ, ಯೇಸು ಕರ್ತ ನಿಮಗೋಸ್ಕರವಾಗಿ ನಿಂತುಕೊಳ್ಳುವವರಾಗಿದ್ದಾರೆ. ನಾವು ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ಈ ಸಹೋದರ ಸಹೋದರಿ ಒಬ್ಬೊಬ್ಬರನ್ನು ಮುಟ್ರಿ ಅಪ್ಪ. ಇವರು ಸುತ್ತಲಿರುವಂಥ ಹಗೆಗಳೆಲ್ಲವನ್ನು ಮಾರ್ಪಡಿಸಿ, ನೀವೇ ಇವರ ಸಂಗಡವಿದ್ದು ಅಪ್ಪ, ಇವರನ್ನು ಅವರ ಮುಂದೆ ಇವರು ತಲೆ ಎತ್ತಿ ನಿಲ್ಲುವಂತೆ ಸಹಾಯಿಸಿರಿ. ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.